ಅಂತೇಳಿ ಮಾಡ್ತಾ ಇದ್ದಾರೆ. ಇನ್ನು ಅರಣ್ಯ ಭೂ ಒತ್ತುವರಿ ತೆರವು ಕ್ರಮದಿಂದ ತೊಂದರೆಗೊಳಗಾದ, ಇದು ಬಹಳ ಇಂಪಾರ್ಟೆಂಟು, ಮೂರು ಎಕರೆಗಿಂತಲೂ ಕಡಿಮೆ ಜಮೀನಿರುವ ಮೂರು ಎಕರೆಗಳಿಂತಲೂ ಕಡಿಮೆ ಜ ಜಮೀನಿರುವ ಸಣ್ಣ ಅತಿ ಸಣ್ಣ ರೈತರಿಗೆ ಅವರ ಭಾಗದ ಅವರ ಭಾಗದಲ್ಲಿ ಹಂಚಲಿಕ್ಕೆ ಲಭ್ಯವಾಗಿರುವ ಲಭ್ಯವಿರುವ ಸರ್ಕಾರಿ ಜಮೀನು ಇದ್ದರೆ ತಾಲೂಕಿನ ಭೂ ಮಂಜೂರಾತಿ ಸಮಿತಿಯ ಅಧ್ಯಕ್ಷತೆ ಮೇರೆಗೆ ಪರಿಶೀಲಿಸುವುದಾಗಿ ಪರಿಶೀಲಿಸುವುದು ಪರಿಶೀಲಿಸಲಾಗುವುದು ಎನ್ನುವುದು ಭರವಸೆ ನಾನು ಈ ಮೂಲಕ ತಮ್ಮ ಮುಖೇನ ಕೊಡ್ತೇನೆ. ನಾನು ಕರೆಕ್ಟಾಗಿ ಹೇಳಿದೆ, ನಮ್ಮ ನಾರಾಯಣ ಸ್ವಾಮಿಯವರು ಮೂರು ಎಕರೆಗಳಿಂದಲೂ ಕಡಿಮೆ ಜಮೀನಿರುವ ಸಣ್ಣ ಅತಿ ಸಣ್ಣ ರೈತರಿಗೆ ಅವರ ಭಾಗದಲ್ಲಿ ಹಂಚಲಿಕ್ಕೆ ಲಭ್ಯವಿರುವ ಸರ್ಕಾರಿ ಜಮೀನು ಇದ್ದಲ್ಲಿ ತಾಲೂಕಿನ ಭೂ ಭೂ ಮಂಜೂರಾತಿ ಸಮಿತಿಯಲ್ಲಿ ಆದ್ಯತೆ ಮೇರೆಗೆ ಪರಿಶೀಲಿಸಲಾಗುವುದು ಎನ್ನುವ ಭರವಸೆಯನ್ನು ನಾನು ಕೊಡ್ತೇನೆ, ತಮ್ಮ ಮುಖೇನ ಕೊಡ್ತೇನೆ.
ಜಿಆರ್ ಆರ್ಥೋಪೆಡಿಕ್ಸ್ ಕೋಲಾರ್ ಮೂಳೆ ಚಿಕಿತ್ಸಾ ಕೇಂದ್ರ ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು ಏಳು ಸೊನ್ನೆ ಎರಡು ಎರಡು ಐದು ಮೂರು ಎರಡು ಎರಡು ಐದು ಐದಕ್ಕೆ ಇಂದೇ ಕರೆ ಮಾಡಿ.
ಪಟ್ಟು ಅರಣ್ಯ ಜಮೀನು ಒತ್ತುವರಿ ಈಗ ತೆರವುಗೊಳಿಸುವ ಅನಿವಾರ್ಯತೆ ಬಂದು ಒದಗಿದೆ. ಅರ್ಥ ಆಯ್ತಾ? ಅರ್ಥ ಆಯ್ತಾ? ಇದನ್ನು ತಪ್ಪಿಸಿಕೊಳ್ಳಲಿಕ್ಕೆ ತಾಲ್ಲೂಕಿನ ಸಾಮಾನ್ಯ ರೈತರ ಜಮೀನನ್ನು ಪಣಕ್ಕಿಟ್ಟ, ಆದರೂ ನಿನ್ನ ಜಮೀನು ಉಳಿಲಿಲ್ಲ. ಅಂತಿಮವಾಗಿ ನಿಮ್ಮ ಜಮೀನನ್ನು ಉಳಿಸಿಕೊಳ್ಳುವ ಸಲುವಾಗಿ ವಿಕಾಸಸೌಧ, ವಿಧಾನಸೌಧ, ಅರಣ್ಯ ಮಂತ್ರಿಗಳು, ಮುಖ್ಯಮಂತ್ರಿಗಳ ಮನೆಗಳಲ್ಲಿ ಮನೆಗಳನ್ನು ಸುತ್ತಿ ಸಾಧ್ಯವಾಗದೆ ಈಗ ರೈತರ ಪಾದವೇ ಗತಿ ಗೋವಿಂದ ಎಂದು ರೈತರನ್ನ ಸೇರಿಸಿಕೊಂಡು ಅವರ ಜಮೀನನ್ನು ಉಳಿಸ್ತೇನೆ ಎನ್ನುವ ಮುಖವಾಡವನ್ನು ಧರಿಸಿ ತನ್ನ ಜಮೀನನ್ನು ಉಳಿಸಿಕೊಳ್ಳುವ ಕಡೆಯ ಪ್ರಯತ್ನ ನಿಮ್ಮದಾಗಿದೆ. ಅರ್ಥ ಆಯ್ತಾ? ನಿನ್ನ ಜಮೀನನ್ನು ಉಳಿಸಿಕೊಳ್ಳುವುದಾದರೆ ನಮ್ದೇನು ತಕರಾರಿಲ್ಲ. ಆದರೆ ಇದಕ್ಕಾಗಿ ಈಗಾಗಲೇ ದಿಕ್ಕು ಕಾಣದೆ ಕಂಗಾಲಾಗಿರುವ ರೈತರಿಗೆ ತಪ್ಪು ಮಾಹಿತಿ ಕೊಟ್ಟು ಬೀದಿಗೆಳೆದು ಜಿಲ್ಲೆಯಲ್ಲಿ ಅರಾಜಕತೆ ಸೃಷ್ಟಿ ಮಾಡಿ ಮನೆಗಳಿಗೆ ಬಿದ್ದ ಬೆಂಕಿಯಲ್ಲಿ ನಿಮ್ಮ ತುಪ್ಪ ಕಾಯಿ ಕಾಯಿಸಿಕೊಳ್ಳುವ ಚೇಷ್ಟೆಗಳನ್ನು ಮಾಡುವ ಎನ್ನುವ ಎಚ್ಚರಿಕೆಯನ್ನು ಈ ಮೂಲಕ ಕೊಡ್ತಾ ಇದ್ದೇನೆ.
ಈಗಾಗಲೇ ನಾನು ಅರಣ್ಯ ಇಲಾಖೆಯ ಇಲಾಖೆಯಿಂದ ತೊಂದರೆ ತಾನೇ ಉತ್ತರ ಕೊಡಬೇಕು. ಅವರೇ ಅವ್ರ ಕಾಲದಲ್ಲೇ ಆಗಿದ್ದೀವೆಲ್ಲ. ಹ್ಮ್ ತನ್ನ ಹೆಸರಿಗೆ ಇಂಡೀಕರಣ ಆಗಿರುವ ಜಮೀನುಗಳನ್ನು ಅರಣ್ಯ ಒತ್ತುವರಿ ರೈತರನ್ನು ಒಕ್ಕಲೆಬ್ಬಿಸಿ ಬೀದಿಗೆ ಬಂದಾಗ ತಾವೆಲ್ಲಿದ್ದೀರಿ? ಟೂ ತೌಸಂಡ್ ಟ್ವೆಂಟಿ ತ್ರೀ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಶಾಸಕನಾದ ನಂತರ ಪ್ರತಿ ವಿಧಾನಸಭಾ ಅಧಿವೇಶನದಲ್ಲಿ ಈ ವಿಷಯವನ್ನು ಚರ್ಚೆಗೆ ತಂದಿದ್ದೇನೆ ನಾನು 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 ಆದಾಗ. ಮತ್ತು ಸರ್ಕಾರದಿಂದ ಸಂತ್ರಸ್ತ ಸಣ್ಣ, ಅತಿ ಸಣ್ಣ ಮತ್ತು ಮಧ್ಯಮ ವರ್ಗದ ರೈತರಿಗೆ ಪರಿಹಾರಕ್ಕಾಗಿ ಸಹ ಸರ್ಕಾರದ ಮೇಲೆ ಒತ್ತಡ ತಂದಿದ್ದೇನೆ. ಆದರೆ ಮಾನ್ಯ ಕಂದಾಯ ಸಚಿವರಾಗಲಿ ಮತ್ತು ಅರಣ್ಯ ಸಚಿವರಾಗಲಿ ಈ ವಿಚಾರದಲ್ಲಿ ಪೂರ್ಣವಾಗಿ ಕೈ ಚೆಲ್ಲಿ ಕೂತಿರುವುದು ನಮ್ಮ ದುರದೃಷ್ಟ. ಇದೇ ಸಚಿವರು ಬಲಾಢ್ಯರಾದ ನಮ್ಮ ಶಾ ಮಾಜಿ ಶಾಸಕರ ಅರಣ್ಯ ಭೂಮಿ ಒತ್ತುವರಿ ಸಾಬೀತಾದರೂ ತೆರವುಗೊಳಿಸುವಲ್ಲಿ ಅಸಹಾಯಕತೆ ತೋರುತ್ತಿರುವುದು ಅಷ್ಟೇ ದುರದೃಷ್ಟಕರ. ಇಂಪಾರ್ಟೆಂಟ್ ಪಾಯಿಂಟ್ ಇದು. ಈ ದಿನ ರೈತರೊಂದಿಗೆ ಸಭೆ ಮಾಡಿ ನೀವು ನಮ್ಮೊಟ್ಟಿಗೆ ಇರಿ, ನಾನು ನಿಮ್ಮ ಪರವಾಗಿ ಹೋರಾಟ ಮಾಡ್ತೇನೆ ಎಂದು ಹೇಳ್ತಿರಲ್ಲ ಮಾನ್ಯ ರಮೇಶ್ ಕುಮಾರ್ ಅವರೇ, ಯಾವ ಹೋರಾಟ ಮಾಡಿದ್ದೀರಿ? ಯಾವ ಮಾಡ್ತೀರಿ? ಯಾವಾಗ ಯಾವ ಹೋರಾಟ ಮಾಡ್ತೀರಿ? ರೈತರ ಭೂಮಿ ಅರಣ್ಯ ಇಲಾಖೆಗೆ ಇಂಡೀಕರಣ ಆಗಿರುವುದನ್ನು ವಾಪಸ್ಸು ರೈತರ ಹೆಸರಿಗೆ ಮಾಡಿವ್ರಾ? ಇವಾಗ ಮಾಡೋದಕ್ಕಾಗುತ್ತಾ? ಸುಮಾರು ಎರಡು ಸಾವಿರ ಎಕರೆ ರೈತರ ಜಮೀನನ್ನು ಜಮೀನಿನಲ್ಲಿ ಇದ್ದ ಎಲ್ಲ ಬೆಳೆಗಳನ್ನು ನಾಶ ಮಾಡಿ ಒಕ್ಕಲೆಬ್ಬಿಸಿದ್ದವರನ್ನು ಮತ್ತೆ ಈ ಈ ಭೂಮಿಗಳಿಗೆ ಕರೆದುಕೊಂಡು ಹೋಗಿ ಅವರನ್ನು ನಷ್ಟ ಪರಿಹಾರ ಕೊಡಿಸುವ್ರಾ? ಆಗುತ್ತಾ? ಅವೆಲ್ಲ ಮರಗಳನ್ನು ಹೊಡೆದ್ಬಿಟ್ರಲ್ಲ ಅವಾಗ ಆಗುತ್ತಾ? ಸಾರ್ವಜನಿಕವಾಗಿ ಇದನ್ನ ಪ್ರಮಾಣ ಮಾಡಿ ಹೇಳುವ್ರಾ? ನೀವು ಪ್ರಮಾಣ ಮಾಡ್ತೀರಾ ಅವು ಸರಿ ಸರಿಯಾಗಿ ನಡ್ಕೊಂಡಿದ್ದೇನಂತ? ಅಧಿಕಾರದಲ್ಲಿದ್ದಾಗ ರೈತರ ಬಗ್ಗೆ ಕಾಳಜಿ ಇಲ್ಲ, ಕ್ಷೇತ್ರದ ಜನರ ಯೋಗಕ್ಷೇಮದ ಬಗ್ಗೆ ಜವಾಬ್ದಾರಿ ಇಲ್ಲ. ಈ ಕ್ಷೇತ್ರದ ಆರು ಸಲ ಶಾಸಕರಾಗಿ, ಎರಡು ಸಲ ವಿಧಾನಸಭಾ ಅಧ್ಯಕ್ಷರಾಗಿ, ಒಂದು ಸಲ ಮಂತ್ರಿಯಾಗಿ ಎಲ್ಲ ಅಧಿಕಾರಿಗಳನ್ನು ಅನುಭ ಅನುಭವಿಸಿ ಸಂವಿಧಾನಿಕ ಹುದ್ದೆಗಳನ್ನು ಅಲಂಕರಿಸಿ ನೀವು ಈ ಕ್ಷೇತ್ರದಲ್ಲಿ ಜನತೆಗೆ, ಕ್ಷೇತ್ರದ ಜನರು ಅನುಭವಿಸುತ್ತಿರುವ ಎಲ್ಲ ರೀತಿಯ ತೊಂದರೆಗಳು ಮತ್ತು ಯಾತನೆಗಳಿಗೆ ಕಾರಣವಲ್ಲವೇ?
ಅಧಿಕಾರದಲ್ಲಿದ್ದಾಗ ಕ್ಷೇತ್ರದ ಮತ್ತು ಜನ ಜನರ ಜನರ ಬಗ್ಗೆ ಜವಾಬ್ದಾರಿಯಿಂದ ನಡ್ಕೊಳ್ಳಲೇ ಇಲ್ಲ. ಇದನ್ನ ನಾನು ಮಾತ್ರ ಹೇಳುತ್ತಿಲ್ಲ. ಎರಡ್ ಸಾವಿರದ ಇಪ್ಪತ್ತ್ಮೂರು ಡಿಸೆಂಬರ್ ಇಪ್ಪತ್ತರಂದು ಬೆಂಗಳೂರು ವಿಶೇಷ ಜನಪ್ರತಿನಿಧಿಗಳ ನ್ಯಾಯಾಲಯ ನೀನೇ ನನ್ನ ನನ್ನ ಮೇಲೆ ದಾಖಲಿಸಿದ್ದ ಮೊಕದ್ದಮೆಯಲ್ಲಿ ನನ್ನ ಮೇಲೆ ಕೇಸ್ ಹಾಕಿದ್ರು. ಆ ಅರಣ್ಯ ಭೂಮಿ ಒತ್ತುವರಿ ಬಗ್ಗೆ ಸುದ್ದಿಗೋಷ್ಠಿ. ತಮ್ಮೆಲ್ಲರಿಗೂ ಮತ್ತು ತಮ್ಮ ಮೂಲಕ ಕ್ಷೇತ್ರದ ಸಮಸ್ತ ಜನತೆಗೂ ಹೊಸ ವರ್ಷದ ಶುಭಾಶಯಗಳು ಹಾಗೂ ಸಂಕ್ರಾಂತಿಯ ಶುಭಾಶಯಗಳು. ಇತ್ತೀಚಿನ ದಿನಗಳಲ್ಲಿ ಅರಣ್ಯ ಭೂಮಿ ಒತ್ತುವರಿ ತೆರವು ಎನ್ನುವ ಕಾರ್ಯಕ್ರಮ ರೈತರಿಗೆ, ಜನಪ್ರತಿನಿಧಿಗಳಿಗೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅತಿ ಸೂಕ್ಷ್ಮವಾದ ವಿಷಯವಾದರೂ ದೊಡ್ಡ ಸವಾಲಾಗಿ ಪರಿಣಮಿಸಿದೆ. ಈ ಒಂದು ವಿಷಯವನ್ನು ಸಂಬಂಧಪಟ್ಟ ನಾವೆಲ್ಲರೂ ಎಚ್ಚರಿಕೆಯಿಂದ, ಜವಾಬ್ದಾರಿಯುತವಾಗಿ ಸಮಾಜಕ್ಕೆ ಮತ್ತು ಮುಂದಿನ ಪೀಳಿಗೆಗೆ ಮಾರಕವಾಗದಂತೆ ನಿಭಾಯಿಸಬೇಕಾಗಿದೆ. ಕಳೆದ ವಾರ ನಮ್ಮ ಕ್ಷೇತ್ರದ ಮಾಜಿ ಶಾಸಕರಾದ ಸನ್ಮಾನ್ಯ ರಮೇಶ್ ಕುಮಾರ್ ಅವರು ಈ ಜಿಲ್ಲೆಯ ಕೆಲವು ರೈತರೊಂದಿಗೆ ಸಭೆಯನ್ನು ಮಾಡಿ ಕೆಲವು ವಿಚಾರಗಳನ್ನು ಚರ್ಚಿಸಿದ್ದಾರೆ. ಒಬ್ಬ ಜನಪ್ರತಿನಿಧಿ ಜನ ಸಮಸ್ಯೆಗಳನ್ನು ಆಲಿಸಿ ಸ್ಪಂದಿಸುವುದು ಒಳ್ಳೆಯ ಬೆಳವಣಿಗೆ. ನಾವಿದನ್ನು ಸಂತೋಷವಾಗಿ ಸ್ವಾಗತಿಸುತ್ತೇವೆ, ಸಮರ್ಥಿಸೋಣ. ಆದರೆ ನನ್ನ ಸ್ನೇಹಿತರಲ್ಲಿ ನನ್ನ ಒಂದು ಮನವಿ ಏನೆಂದರೆ, ಐವತ್ತು ವರ್ಷಗಳ ರಾಜಕೀಯ ಜೀವನದಲ್ಲಿ ಸಂಧ್ಯಾಕಾಲದಲ್ಲಿರುವ ನೀವಾಗಲಿ ಅಥವಾ ನಾನಾಗಲಿ ಜನರ ಮುಂದೆ ನಿಮ್ಮಿಂದ ಆಗುವ ತಪ್ಪುಗಳು, ನಮ್ಮಿಂದ ಆಗುವ ತಪ್ಪುಗಳನ್ನು ಒಪ್ಪಿಕೊಂಡು, ನಮ್ಮಿಂದ ಆಗುವ ತಪ್ಪುಗಳನ್ನು ಒಪ್ಪಿಕೊಂಡು ಸತ್ಯ ಸಂಗತಿಗಳನ್ನು ಮಾತಾಡಬೇಕು. ಈ ದಿನ ಶ್ರೀನಿವಾಸಪುರ ತಾಲೂಕಲ್ಲಿ ಅರಣ್ಯ ಭೂ ಭೂ ಒತ್ತುವರಿ ವಿಚಾರದಲ್ಲಿ ರೈತರು ಅನುಭವಿಸುತ್ತಿರುವ ತೊಂದರೆಗಳಿಗೆ ಕಾರಣ ಯಾರು? ಎರಡು ಸಾವಿರದ ಇಪ್ಪತ್ತೊಂದು ಏಪ್ರಿಲ್ನಲ್ಲಿ ಸುಮಾರು ಮೂರು ಸಾವಿರದ ಒಂದು ನೂರ ಎಂಬತ್ತು ಎಕರೆ ರೈತರ ಭೂಮಿ ಅರಣ್ಯ ಇಲಾಖೆ ಇಂಡೀಕರಣ ಆದ ದಿನ ನೀವು ಶಾಸಕರಾಗಿ ಮಾಡಿದ್ದೇನು ಮಾಡಿದ್ದೇನು ಅಂದಿನ ದಿನ ನೀವು ಧ್ವನಿ ಎತ್ತಿದ ಸರ್ಕಾರ ಗಮನಕ್ಕೆ ತಂದು ತಡಿಬಹುದಿತ್ತು, ತಡಿಲಿಲ್ಲ. ಒಂದು ವೇಳೆ ಅದು ನಿಮಗೆ ಗೊತ್ತಾಗಿ ಗೊತ್ತಾಗದೆ ನಡೆದಿದ್ದರೆ ಅದರ ಅದರ ನಂತರ ಟೂ ತೌಸಂಡ್ ಟ್ವೆಂಟಿ ತ್ರೀ ವಿಧಾನಸಭಾ ಚುನಾವಣೆಯವರೆಗೂ ಏಳು ವಿಧಾನಸಭೆ ಅಧಿವೇಶನಗಳಲ್ಲಿ ಭಾಗವಹಿಸಿದ್ದ ತಾವು ಈ ವಿಚಾರವನ್ನು ಪ್ರಸ್ತಾಪ ಮಾಡಬಹುದ ಮಾಡಬಹುದಲ್ವೇ? ತಾವು ಸರ್ಕಾರದ ಜೊತೆ ಪತ್ರ ವ್ಯವಹಾರ ಮಾಡಿ ಮರುಪರಿಶೀಲನೆ ಆಗಬೇಕು ಎಂದು ಕೇಳಿದ್ದರೆ ಆ ದಿನ ಎಲ್ಲ ದಾಖಲೆಗಳನ್ನು ಹೊಂದಿದ್ದ ರೈತರು ರೈತರ ಜಮೀನು ಅರಣ್ಯ ಇಲಾಖೆ ಇಂಡೀಕರಣ ಆಗುವುದು ತಪ್ಪುತ್ತಿರಲಿಲ್ವೇ? ಒಂದು ಅವಕಾಶ ತಪ್ಪುವುದಕ್ಕೆ. ಕೋಲಾರ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕು ಬಿಟ್ಟರೆ, ಇದು ಗಮನಾರ್ಹವಾದ, ಬಿಟ್ಟರೆ ಯಾವ ತಾಲೂಕಿನಲ್ಲಿ ರೈತರ ಜಮೀನು ಅರಣ್ಯ ಇಲಾಖೆ ಇಂಡೀಕರಣ ಆಗದೆ ಇಂಡೀಕರಣ ಆಗಿದೆ? ಯಾವ ತಾಲೂಕಲ್ಲಿ?